ವೀಕ್ಷಕರು, ಇವತ್ತು ಕರ್ನಾಟಕದಾದ್ಯಂತ ಸುಮಾರು ಐನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಿವೆ. ಆದರೆ ಒಂದು ಕಾಲದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಕಪಾಲಿ ಚಿತ್ರಮಂದಿರ ಈ ಎಲ್ಲ ಚಿತ್ರಮಂದಿರಕ್ಕೂ ಕಿಂಗ್ ಆಗಿತ್ತು ಅಂತಾನೆ ಹೇಳಬಹುದು. ಹೌದು, ಕಪಾಲಿ ಚಿತ್ರಮಂದಿರ ರಾಜ್ಯಾದ್ಯಂತ ಹೆಸರಾದಂತಹ ಒಂದು ಥಿಯೇಟರ್ ಆಗಿದ್ದು ಕಳೆದ ಐದು ದಶಕಗಳಿಗೂ ಮೇಲ್ಪಟ್ಟು ಇದು ಜನರನ್ನ ರಂಜಿಸ್ತಾ ಬಂದಿದಂತ ರಾಜ್ಯದ ಹಳೆಯ ಚಿತ್ರಮಂದಿರ. ನೀವೇನಾದ್ರೂ ಬೆಂಗಳೂರಿನವರಾಗಿದ್ರೆ ಈ ಒಂದು ಚಿತ್ರಮಂದಿರಕ್ಕೆ ಕನಿಷ್ಠ ನಿಮ್ಮ ಜೀವನದಲ್ಲಿ ಒಂದು ಸಲ ಆದರೂ ಹೋಗಿರ್ತೀರ. ಬೇರೆ ಊರಿಂದ ಬಂದವ್ರಿಗೂ ಕೂಡ ಈ ಒಂದು ಚಿತ್ರಮಂದಿರ ಚಿರಪರಿಚಿತ. ಆಗಿನ ಕಾಲದ ಕನ್ನಡದ ಎಲ್ಲ ಚಲನಚಿತ್ರಗಳು ಕೂಡ ಇಲ್ಲಿ ಓಡಿವೆ. ವಿಶೇಷವಾಗಿ ಡಾಕ್ಟರ್ ರಾಜಣ್ಣ ಅವರ ಎಲ್ಲ ಮುಖ್ಯ ಚಿತ್ರಗಳು ಕೂಡ ಇಲ್ಲಿ ಅದ್ಧೂರಿ ಪ್ರದರ್ಶನ ಕಂಡಿವೆ. ಈ ಒಂದು ಚಿತ್ರಮಂದಿರ ಡಾಕ್ಟರ್ ರಾಜ್ಕುಮಾರ್ ಅವರ ಒಡೆತನದಂತ ಆಗೆಲ್ಲ ಅನೇಕರು ಭಾವಿಸಿದ್ರು. ಕಾರಣ, ಅಣ್ಣವರ ಯಾವುದೇ ಚಿತ್ರ ಬಿಡುಗಡೆ ಆಗಲಿ ಈ ಒಂದು ಥಿಯೇಟರ್ನಲ್ಲಿ ಅದು ಸಂಭ್ರಮದಿಂದ ಬಿಡುಗಡೆ ಆಗ್ತಿತ್ತು. ಮೆಜೆಸ್ಟಿಕ್ ಬಳಿ ಇರುವಂತಹ ಈ ಒಂದು ಸಂತೋಷ್ ಚಿತ್ರಮಂದಿರದ ಬಗ್ಗೆ ಕೂಡ ಜನಕ್ಕೂ ಇದೇ ಒಂದು ಅಭಿಪ್ರಾಯ ಇತ್ತು. ಅಣ್ಣವರ ಸಿನಿಮಾಗಳ ಗತ್ತೆ ಹಾಗಿತ್ತು. ಒಮ್ಮೆ ಅಣ್ಣವರ ಚಿತ್ರದ ಬದಲು ಯಾವುದೋ ತಮಿಳು ಚಿತ್ರ ಹಾಕಿದ್ರು ಅಂತ ತುಮಕೂರಿನ ಥಿಯೇಟರ್ ಒಂದಕ್ಕೆ ಜನ ಬೆಂಕಿಯನ್ನು ತಗುಲಿಸಿ ಆಕ್ರೋಶವನ್ನ ಹೊರಹಾಕಿದ್ರು.